ಗೋಕರ್ಣದ ಪುರಾಣ ಪ್ರಸಿದ್ಧ ಮಹಾಬಲೇಶ್ವರ ದೇವಾಲಯದಲ್ಲಿ ರೂಢಿಗತ ಪರಂಪರೆಯಂತೆ ವಿಜಯೋತ್ಸವ ಮಂಗಳವಾರ ಸಂಜೆ ವಿಜಯದಶಮಿ ದಿನ ವಿಜೃಂಭಣೆಯಿಂದ ನಡೆಯಿತು. ವಿಜಯೋತ್ಸವದ ಪ್ರಯುಕ್ತ ಮಹಾಬಲೇಶ್ವರ ದೇವರ ಸವಾರಿಯು ಸಾಯಂಕಾಲ ಬಿರುದು ಬಾವಲಿ, ಪಕ್ಕೆ ಪರಾಕು, ದೀವಟಿಗೆ ಸಹಿತ ವೈಭವದೊಂದಿಗೆ ಶ್ರೀ ಭದ್ರಕಾಳಿ ದೇವಾಲಯಕ್ಕೆ ಆಗಮಿಸಿ ಪೂಜೆ ಸ್ವೀಕರಿಸಿ ನಂತರ ಅಲ್ಲಿಯೇ ಸಮೀಪದ ಬನ್ನಿಕಟ್ಟೆಯಲ್ಲಿ ಶ್ರೀದೇವರ ಪೂಜೆ, ಮೃಗಬೇಟೆ, ಬನ್ನಿ ಪೂಜೆ ನೆರವೇರಿಸಿ ಸೀಮೋಲ್ಲಂಘನ ಕೈಗೊಂಡು ಅಶ್ವತ್ಥ ತೀರ್ಥದ ವಿಶೇಷ ಸ್ಥಾನದಲ್ಲಿ ರಾಜೋಪಚಾರ ಪೂಜೆ ನೆರವೇರಿತು. ದಿವಂಗತ ಆರ್ ಎನ್ ನಾಯಕ್ ಕುಟುಂಬದ ಮಯೂರ ನಾಯಕ್ ಪ್ರತಿ ವರ್ಷದಂತೆ ವಾರ್ಷಿಕ ಈ ಸೇವೆಯನ್ನ ನೀಡಿದ್ರು. ವೇದಮೂರ್ತಿ ಶಿವಭಟ್ ಷಡಕ್ಷರಿ ಪೂಜಾ ಕೈಂಕರ್ಯ ನೆರವೇರಿಸಿದ್ರು. ಮಾರ್ಗದುದ್ದಕ್ಕೂ ಭಕ್ತಾದಿಗಳಿಗೆ ಬನ್ನಿ ಪ್ರಸಾದ ವಿತರಿಸುತ್ತಾ ದೇವಾಲಯಕ್ಕೆ ಮರಳಿತು. ತಾಮ್ರಗೌರಿ ದೇವಾಲಯ ಮತ್ತು ದುರ್ಗಾ ಪರಮೇಶ್ವರಿ ದೇವರ ಸನ್ನಿಧಿಯಲ್ಲಿ ಶ್ರೀದೇವರ ಉತ್ಸವ ಆರತಿ ಪೂಜೆ ಸ್ವೀಕರಿಸಿತು. ಸಾವಿರಾರು ಭಕ್ತರು ಪಾಲ್ಗೊಂಡಿದ್ದರು. ಉತ್ಸವದಲ್ಲಿ ವಾದ್ಯಘೋಷದ ಜೊತೆ ಚಂಡೇನಾದ ಮೆರುಗು ತಂದಿತು. Karavali Munjavu digital news, Vinayak Shastri, Gokarna.
ಬಾನಂಗಳದಲ್ಲಿ ರಂಗುರಂಗಿನ ಸಿಡಿಮದ್ದುಗಳ ಚಿತ್ತಾರ. ಈ ಸೊಬಗನ್ನ ಆಸ್ವಾದಿಸುತ್ತಿದ್ದಂತೆಯೇ ಸೇರಿದ ಪ್ರೇಕ್ಷಕರ ಹರ್ಷೋದ್ಗಾರ. ರಾವಣ, ಕುಂಭಕರ್ಣ, ಮೇಘನಾಥರ ಪುತ್ಥಳಿ ದಹಿಸಿ ದುಷ್ಟರ ಸಂಹಾರ. ಇದು ದಾಂಡೇಲಿಯ ಡಿಲಕ್ಸ್ ಮೈದಾನದಲ್ಲಿ ಮೇಳೈಸಿದ ರಾಮಲೀಲೋತ್ಸವದಲ್ಲಿ ಮುದಗೊಳ್ಳುವ ಸನ್ನಿವೇಶ. ಈ ಕುರಿತು ನಮ್ಮ ದಾಂಡೇಲಿ ಪ್ರತಿನಿಧಿ ಬಿಎನ್ ವಾಸರಿಯವರಿಂದ ಒಂದು ವರದಿ. ಇಷ್ಟೊಂದು ದೊಡ್ಡ ಪ್ರಮಾಣದ ರಾಮಲೀಲೋತ್ಸವ ಕರ್ನಾಟಕದ ದಾಂಡೇಲಿಯಲ್ಲಿ ಮಾತ್ರ ನಡೆಯುತ್ತದೆ ಎನ್ನುವುದೇ ವಿಶೇಷ. ಇದು ಉತ್ತರ ಭಾರತದ ಆಚರಣೆ. ಆ ಭಾಗದ ಜನರು ದಾಂಡೇಲಿಯ ಕಾಗದ ಕಂಪನಿಯಲ್ಲಿ ಹೆಚ್ಚಿನವರು ಉದ್ಯೋಗಿಗಳಿರೋದ್ರಿಂದ ಅಲ್ಲಿಯ ಉತ್ಸವವನ್ನ ಅವರು ಇಲ್ಲಿ ತಂದು ಸುಮಾರು ಐವತ್ತು ವರ್ಷಗಳಿಂದ ಕಾಗದ ಕಂಪನಿಯ ಆರ್ಥಿಕ ನೆರವಿನೊಂದಿಗೆ ಈ ಉತ್ಸವವನ್ನ ಡೀಲಕ್ಸ್ ಮೈದಾನದಲ್ಲಿ ನಡೆಸಿಕೊಂಡು ಬರ್ತಿದ್ದಾರೆ. ದುಷ್ಟ ಶಕ್ತಿಗಳನ್ನ ಸಂಹರಿಸಿದ ವಿಜಯೋತ್ಸವದ ಭಾಗವಾಗಿ ಈ ರಾಮಲೀಲಾ ನಡೆಯುತ್ತಿದ್ದು, ಅದರ ಭಾಗವಾಗಿಯೇ ರಾಮಲೀಲೋತ್ಸವದಲ್ಲಿ ರಾವಣ, ಕುಂಭಕರ್ಣ, ಮೇಘನಾಥರ ಪುತ್ಥಳಿಗಳನ್ನ ದಹಿಸಲಾಗುತ್ತದೆ.
ಆಗುವ ಸಾಧ್ಯತೆಗಳಿರುತ್ತವೆ. ತಮಗೆ ಈ ರೀತಿಯಾದ ಯಾವುದೇ ಅವಶ್ಯಕತೆ ಬಿದ್ದಿದ್ದರೆ ನೀವು ನಮ್ಮನ್ನ ಹಾಗೂ ಸೆಕ್ಯೂರಿಟಿ ಅವರನ್ನ ಹಾಗೂ ಪೊಲೀಸ್ ಇಲಾಖೆ ಈ ಅದ್ಭುತ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರುತ್ತಾ ನನ್ನೊಂದಿಗೆ ಹಿಂದಿಯಲ್ಲಿ ಪಾಲಿಕೆ ಅವರು ಈಗ ಮಾತನಾಡಿದ್ದಾರೆ. उन्हें रंगों से सजाया है अनिल बद्री तेरगांव ने। आज की आतिशबाजी का कार्यक्रम दो पर यानी दो। ये सारी घोषणाएं आपकी सुरक्षा को मद्देनजर रखते हुए।
वर्टिकल वर्टिकल चपला नहीं आज बस मेरे मोबाइल रिजेक्ट करता हूँ।
अपने साथ मिलाए अपने बच्चों का। बाहर की तरफ निकले, अपने बच्चों का हाथ पकड़े। हर वर्ष से ज्यादा इस वर्ष जन समुदाय उमड़ा है। आप सभी से विशेष निवेदन है, बहुत ही शांति से धीरे धीरे बाहर की तरफ निकले। आप सभी महानुभावों का मैनेजमेंट और स्पोर्ट्स एंड वेलफेयर कमेटी धन्यवाद।
ಬೆಂಗಳೂರಿನ ಪಟಾಕಿ ದುರಂತ ಒಂದಕ್ಕೆ ಸಂಬಂಧಿಸಿ ಈ ಬಾರಿ ದಾಂಡೇಲಿ ರಾಮಲೀಲೋತ್ಸವದಲ್ಲೂ ಕೂಡ ಪಟಾಕಿ ಸಿಡಿಸಲಾಗುವುದಿಲ್ಲ ಎಂಬ ಬೇಸರ ಜನರಲ್ಲುಂಟಾಗಿತ್ತು. ಆದರೆ ಹಲವು ವರ್ಷಗಳಿಂದ ಸಾಂಪ್ರದಾಯಿಕವಾಗಿ ನಡೆದುಕೊಂಡು ಬಂದಿರುವ ಈ ಉತ್ಸವದ ಸಿಡಿಮದ್ದಿನ ಕಾರ್ಯಕ್ರಮಕ್ಕೆ ಕೊನೆಗೂ ಹಲವರ ಪ್ರಯತ್ನದ ಫಲವಾಗಿ ಸಮ್ಮತಿ ಸಿಕ್ಕಿತ್ತು. ಹಲವು ಪಟಾಕಿಯನ್ನೇ ಸಿಡಿಸುವ ಮೂಲಕ ಪ್ರತಿ ವರ್ಷದ ಮನೋರಂಜನೆಯನ್ನ ಈ ವರ್ಷವೂ ನೀಡಲಾಯಿತು. ಬಗೆ ಬಗೆಯ ಪಟಾಕಿಗಳು ಬಾನಂಗಳದಲ್ಲಿ ರಂಗೋಲಿಗಳನ್ನ ಬಿಡಿಸಿದ ಹಾಗೆ ಚಿತ್ತಾರಗಳನ್ನೇ ಸೃಷ್ಟಿ ಮಾಡಿದ್ದವು. ರಂಗುರಂಗಿನ ಸಿಡಿಮದ್ದಿನ ಪ್ರದರ್ಶನಕ್ಕೆ ಪ್ರೇಕ್ಷಕರು ಹೋ ಎಂದು ಹರ್ಷೋದ್ಘರಿಸುತ್ತಿದ್ದರು. ಬಂಗೂರ ನಗರದ ರಾಮಮಂದಿರದಿಂದ ರಾಮ, ಲಕ್ಷ್ಮಣ, ಸೀತೆಯನ್ನೊಳಗೊಂಡ ರಾಮನ ಪಲ್ಲಕ್ಕಿ ನಗರದಲ್ಲಿ ಸಂಚರಿಸಿ ಡಿಲಕ್ಸ್ ಮೈದಾನಕ್ಕೆ ಆಗಮಿಸುತ್ತಿದ್ದಂತೆಯೇ ಅಂಕೋಲಾದ ಹನೀಫ್ ಸಾಬ್ ಮತ್ತು ಅರಸೀಕೆರೆ ತಂಡದಿಂದ ಸಿಡಿಮದ್ದಿನ ಕಾರ್ಯಕ್ರಮ ಆರಂಭವಾಯಿತು. ಅಂತಿಮವಾಗಿ ತೆರಗಾಂವ್ದ ಉಮೇಶ್ ರಾವತ್ ನಿರ್ಮಿಸಿದ ಐವತ್ತು ಅಡಿ ಎತ್ತರದ ರಾವಣ, ನಲವತ್ತೇಳು ಅಡಿ ಎತ್ತರದ ಕುಂಭಕರ್ಣ ಮೇಘನಾಥರ ಪುತ್ಥಳಿಗಳನ್ನ ದುಷ್ಟರ ಸಂಹಾರಾರ್ಥ ದಹಿಸುವ ಮೂಲಕ ರಾಮಲೀಲಾ ಕಾರ್ಯಕ್ರಮ ಸಂಪನ್ನಗೊಳಿಸಲಾಯಿತು.
ರಾವಣನ ದಹನ ಮತ್ತು ಕ್ರ್ಯಾಕರ್ ಶೋ ವೆಸ್ಟ್ ಕೋಸ್ಟ್ ಪೇಪರ್ ಹಲವಾರು ವರ್ಷದಿಂದ ನಡೀತಾ ಇದೆ. ಇದು ಒಂದು ಈ ಜನರಿಗೆ ಒಂದು ಮನೋರಂಜನೆ, ಒಂದು ಆಕರ್ಷಣೆ. ಇದು ಕೆಲವು ತಾಂತ್ರಿಕ ಅಡಚಣೆಗಳು ಬಂದಿದ್ದು, ಅದು ಎಲ್ಲ ಅಧಿಕಾರಿಗಳ ಎಲ್ಲರ ಸಹಕಾರದಿಂದ ಇದಕ್ಕೆ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ಒಂದು ಅವಕಾಶ ಸಿಕ್ಕಿದೆ. ಅವ್ರನ್ನ ಎಲ್ಲರೂ ಧನ್ಯವಾದ ತಿಳಿಸ್ತೇನೆ. ಮತ್ತು ನಮ್ಮ ಜೈನ್ ಸಾಹೇಬರ ನಾಯಕತ್ವದಲ್ಲಿ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ ಸಹ ಪ್ರತಿ ವರ್ಷ ಈ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ಮಾಡ್ತಾರೆ. ಹಾಗಾಗಿ ಇದು ಒಂದು ದೊಡ್ಡ ಆಕರ್ಷಣೆ ಕೇವಲ ದಾಂಡೇಲಿಗಲ್ಲ, ಸುತ್ತಮುತ್ತಲು ಗ್ರಾಮಗಳಿಗೆ, ಹಳ್ಳಿಗಳಿಗೆ, ಪ್ರದೇಶಗಳಿಗೆ ಆಗಿದೆ. ಇದರಿಂದ ಒಂದು ಹೆಚ್ಚಿನ ಉತ್ಸಾಹ ಜನರಲ್ಲಿ ಬರ್ತದೆ. ದುಷ್ಟ ಶಕ್ತಿಗಳ ದಮನ, ಒಂದು ಒಳ್ಳೆಯ ಶಕ್ತಿಗೆ ಉತ್ತೇಜನ ಕೊಡೋದು, ಇದು ಮುಖ್ಯವಾದ ಸಂದೇಶ. ಆ ಕೆಲಸ ಇವತ್ತು ಇಲ್ಲಿ ಆಗಿದೆ. ಅದು ಮತ್ತೊಮ್ಮೆ ಎಲ್ಲರನ್ನು ಅಭಿನಂದಿಸ್ತಾ ನಿಮಗೂ ಅಭಿನಂದಿಸ್ತೇನೆ.
ಕಾರ್ಯಕ್ರಮದಲ್ಲಿ ಶಾಸಕ ಆರ್ ವಿ ದೇಶಪಾಂಡೆ, ಕಾಗದ ಕಂಪನಿಯ ಕಾರ್ಯನಿರ್ವಾಹಕ ನಿರ್ದೇಶಕ ರಾಜೇಂದ್ರ ಜೈನ್, ತಹಶೀಲ್ದಾರ್ ಶೈಲೇಶ್ ಪರಮಾನಂದ್, ಪೌರಾಯುಕ್ತ ರಾಜಾರಾಮ್ ಪವಾರ್ ಸೇರಿದಂತೆ ಜನಪ್ರತಿನಿಧಿಗಳು, ಗಣ್ಯರು ವೇದಿಕೆಯಲ್ಲಿದ್ದರು. ಈ ಬಾರಿ ರಾಮಲೀಲೋತ್ಸವ ಕಾರ್ಯಕ್ರಮಕ್ಕೆ ವಿಶೇಷವಾದ ಹಾಗೂ ಅಚ್ಚುಕಟ್ಟಾದ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಸುಮಾರು ನಲವತ್ತು ಸಾವಿರಕ್ಕೂ ಹೆಚ್ಚಿನ ಜನರು ಭಾಗವಹಿಸಿದ್ದ ಈ ಕಾರ್ಯಕ್ರಮದಲ್ಲಿ ಡಿವೈಎಸ್ಪಿ ಶಿವಾನಂದ್ ಕಟಗಿ, ಸಿಪಿಐ ಭೀಮಣ್ಣ ಸೂರಿ ನೇತೃತ್ವದಲ್ಲಿ ನಗರ ಠಾಣೆಯ ಪಿಎಸ್ಐ ಐಆರ್ ಗಡ್ಡೇಕರ್, ಯಲ್ಲಪ್ಪ ಎಸ್, ಗ್ರಾಮೀಣ ಠಾಣೆಯ ಪಿಎಸ್ಐ ಕೃಷ್ಣ ಅರಕೇರಿ ಹಾಗೂ ಸಿಬ್ಬಂದಿಗಳು, ಕಾಗದ ಕಂಪನಿಯ ಭದ್ರತಾ ಸಿಬ್ಬಂದಿಗಳು ಸೂಕ್ತ ಬಂದೋಬಸ್ತ್ ಒದಗಿಸಿದ್ದರು. ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ ಕಾರ್ಯನಿರ್ವಾಹಕ ನಿರ್ದೇಶಕ ರಾಜೇಂದ್ರ ಜೈನ್ ಅವರ ಮಾರ್ಗದರ್ಶನದಲ್ಲಿ ಕಂಪನಿಯ ಸಾರ್ವಜನಿಕ ಸಂಪರ್ಕ ಅಧಿಕಾರಿಗಳಾದ K G Giriraj, Raghavendra, sports and welfare ಕಮಿಟಿಯ ಚೇರ್ಮನ್ ರಾಜೇಶ್ ತಿವಾರಿ ಹಾಗೂ ಮುಂತಾದ ಸಿಬ್ಬಂದಿಗಳು ಯಶಸ್ವಿ ರಾಮಲೀಲಾ ಕಾರ್ಯಕ್ರಮದ ಸಂಘಟನೆಯಲ್ಲಿ ತೊಡಗಿಸಿಕೊಂಡಿದ್ದರು.
ಈ ದಸರಾ ಹಬ್ಬ ಕಳೆದ ಅರವತ್ತು ವರ್ಷದಿಂದ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ ಮಾಡ್ತಾ ಬಂದಿದೆ ಮತ್ತು ಪ್ರತಿ ವರ್ಷ ನಾವು ಇಲ್ಲಿ ಸುಡಿಮುಡ್ಡು ಕಾರ್ಯಕ್ರಮವನ್ನು ಮಾಡ್ತೀವಿ. ಅದು ಎಲ್ಲರಿಗೆ ಗಮನಕ್ಕೆ ಬಂದಿದ್ದ ವಿಷಯ ಇದೆ. ಇಲ್ಲಿ ಮಂದಿ ಹೇಳುವುದೇನೆಂದರೆ, ಮೈಸೂರು ದಸರಾ ಆಗಿದ ಮೇಲೆ ದಾಂಡೇಲಿ ದಸರಾ ಒಂದು ವಿಶೇಷವಾದ ದಸರಾ ಆಗ್ತೈತಿ ಅಂತ ಹೇಳ್ತಾರೆ ಮಂದಿ. ನಾನು ಎಲ್ಲರಿಗೂ ಈ ದಸರಾದು ಹರ್ಷದಿಂದ ಮತ್ತು ಆನಂದಿನ ಉಲ್ಲಾಸದಿಂದ ಇದನ್ನು ಆಚರಿಸ್ತೀನಿ ಅಂತ ಹೇಳಲಿಕ್ಕೆ ಬಯಸ್ತೀನಿ. ದಸರಾ ಜೊತೆಗೆ ನಾವು ರಾಮಲೀಲಾನು ಇಲ್ಲೇ ಆಚರಿಸ್ತೀವಿ. ನಮ್ಮದು ರಾಮ ಮಂದಿರದಿಂದ ಒಂದು ಪಾಲ್ಕಿ, ರಾಮ್ ಲಕ್ಷ್ಮಣ್ ಮತ್ತು ಹನುಮಾನ್ಜಿದ ಪಾಲ್ಕಿ ಇಲ್ಲೇ ಈಗಾಗಲೇ ಸ್ವಲ್ಪ ಹೊತ್ತದಲ್ಲಿ ಇಲ್ಲಿ ಬರುವುದು ಇದೆ. ಆ ಪಾಲ್ಕಿ ಬಂದ ಮೇಲೆ ದಸರಾ ಕಾರ್ಯಕ್ರಮ ನಾವು ಸ್ಟಾರ್ಟ್ ಮಾಡ್ತೀವಿ. ಆ ರಾಮಲೀಲಾನು ನಾವು ಲಾಸ್ಟ್ ಅರವತ್ತು ವರ್ಷದಿಂದ ಮಾಡ್ತಾ ಇದ್ದೀವಿ. ರಾಮಲೀಲಾ ಇಲ್ಲಿ ಬಂದ ಮೇಲೆ ಆ ದಸ್ ಇದು ಸುಡಿಮುಡ್ಡು ಕಾರ್ಯಕ್ರಮ ಸ್ಟಾರ್ಟ್ ಆಗ್ತೈತಿ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ನವರಾತ್ರಿ ಅಂಗವಾಗಿ ಕಾರವಾರ ತಾಲೂಕಿನ ಚಿತ್ತಾಕುಲದ ಶಿವಾಜಿ ಪದವಿ ಪೂರ್ವ ಕಾಲೇಜಿನಲ್ಲಿ ಮಂಗಳವಾರ ರಂಗೋಲಿ ಪ್ರದರ್ಶನ ಅದ್ದೂರಿಯಾಗಿ ನಡೆಯಿತು.
ನವರಾತ್ರಿಯ ಸಂದರ್ಭದಲ್ಲಿ ಕಾಲೇಜಿನಲ್ಲಿ ಸರಸ್ವತಿ ಮೂರ್ತಿಯನ್ನ ಪ್ರತಿಷ್ಠಾಪಿಸಿ ಐದು ದಿನ ಪೂಜಿಸಲಾಗುತ್ತದೆ. ಪ್ರತಿ ವರ್ಷವೂ ನವರಾತ್ರಿಯ ದಿನದಂದು ತಾಲೂಕಿನ ವಿವಿಧ ಕಲಾಕಾರರು, ಕಾಲೇಜಿನ ವಿದ್ಯಾರ್ಥಿಗಳು ಸಹ ರಂಗುರಂಗಿನ ರಂಗೋಲಿಗಳನ್ನ ಚಿತ್ರಿಸುವ ಮೂಲಕ ತಮ್ಮ ಕಲೆಯ ಪ್ರದರ್ಶನವನ್ನ ನೀಡ್ತಾರೆ. ಈ ಸಂದರ್ಭದಲ್ಲಿ ಚಿತ್ತಾಕುಲದ ಶಿವಾಜಿ ಪದವಿ ಪೂರ್ವ ಕಾಲೇಜಿನಲ್ಲಿ ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಕಲಾಕೃತಿ, ಚುಕ್ಕಿ ರಂಗೋಲಿಗಳು ನೋಡುಗರ ಗಮನ ಸೆಳೆಯಿತು. ಕಾಲೇಜಿನಲ್ಲಿ ವಿವಿಧ ಕಲಾಕೃತಿಗಳು ಗಮನ ಸೆಳೆದವು. ಮಂಗಳವಾರ ಸಂಜೆಯಾಗುತ್ತಿದ್ದಂತೆ ಸಾವಿರಾರು ಜನರು ರಂಗೋಲಿ ಪ್ರದರ್ಶನ ವೀಕ್ಷಣೆಗೆ ಆಗಮಿಸಿದ್ದರು. ಶಿವಾಜಿ ಪದವಿ ಪೂರ್ವ ಕಾಲೇಜಿನಲ್ಲಿ ಸಾವಿರದ ಒಂಬೈನೂರ ಅರವತ್ತೇಳು ಅರವತ್ತೆಂಟರಲ್ಲಿ ಪ್ರಾರಂಭಗೊಂಡ ರಂಗೋಲಿ ಪ್ರದರ್ಶನ ಇಂದು ಪರಂಪರೆಯಾಗಿ ನಡೆದುಕೊಂಡು ಬಂದಿದೆ.
ನಮಸ್ಕಾರ. ಪ್ರತಿ ವರ್ಷದಂತೆ ಈ ವರ್ಷವೂ ನಮ್ಮ ಮಹಾವಿದ್ಯಾಲಯದಲ್ಲಿ ಸರಸ್ವತಿ ಪೂಜೆಯ ಸಂದರ್ಭದಲ್ಲಿ ರಂಗೋಲಿ ಎಕ್ಸಿಬಿಷನನ್ನು ಇಟ್ಟಿದ್ದೇವೆ. ಪ್ರತಿ ವರ್ಷ ಕಲಾವಿದರು ವಿವಿಧ ರೀತಿಯ ಕಲೆಗಳನ್ನು ತಮ್ಮ.
ತಮ್ಮ ಅದ್ಭುತ ಕಲೆಯನ್ನು ಪ್ರದರ್ಶಿಸುತ್ತಾರೆ. ಈ ವರ್ಷದ ವಿಶೇಷ ಅಂತಂದರೆ, ಈಗಾಗಲೇ ಎಲ್ರಿಗೂ ಗೊತ್ತಿರೋ ಹಾಗೆ ಇಸ್ರೇಲ್ ಯುದ್ಧ, ಆ ಯುದ್ಧದಿಂದ ಏನಾಗ್ತದೆ ಮುಂದೆ ಪರಿಣಾಮ ಅನ್ನೋದನ್ನು ನಮ್ಮ ಕಲಾವಿದರು ತುಂಬ ಸುಂದರವಾಗಿ ಅದನ್ನು ತೋರಿಸಿದ್ದಾರೆ ತಮ್ಮ ಕಲೆಯ ಮೂಲಕ. ಹಾಗೆ ಅಂತೆಯೇ ತಮ್ಮ ನಮ್ಮ ರಂಗೋಲಿ ಏನಿದೆ, ಹಿಂದಿನಿಂದ ಬಂದಂತಹ ಕಲೆ, ಅದನ್ನು ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ ನಮ್ಮ ಮಾಜಿ ವಿದ್ಯಾರ್ಥಿಗಳು, ಇಲ್ಲಿನ ವಿದ್ಯಾರ್ಥಿಗಳು, ಈಗ ಕಲಿತಿರುವಂಥ ವಿದ್ಯಾರ್ಥಿಗಳಿಗಾಗಿ ಸ್ಪರ್ಧೆಯನ್ನು ಏರ್ಪಡಿಸುತ್ತೇವೆ. ಉದ್ದೇಶ ಏನಂತಂದರೆ ಈ ಕಲೆ ಮುಂದುವರಿಸ್ಕೊಂಡು ಹೋಗಬೇಕು ಅಂತ. ಹಿಂದೆ ಸಾವಿರದ ಒಂಬೈನೂರ ಅರವತ್ತೇಳರಿಂದ ಪ್ರಾರಂಭವಾದಂಥ ಈ ಒಂದು ಸ್ಪರ್ಧೆ ಅಥವಾ ಎಕ್ಸಿಬಿಷನ್ ಏನಿದೆ ಅದನ್ನು ನಾವು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೇವೆ. ಇದೇ ನಮ್ಮ ಮಹಾವಿದ್ಯಾಲಯದ ವಿಶೇಷತೆ. ಜನ ಬರೀ ಸದಾಶಿವಗಡದಿಂದ ಅಲ್ಲ, ಸುತ್ತಮುತ್ತಲಿನ ಹಳ್ಳಿಗಳಿಂದಷ್ಟೇ ಅಲ್ಲ, ದೂರ ದೂರದಿಂದ ಕೂಡ ವಿಶೇಷವಾಗಿ ನೋಡ್ಲಿಕ್ಕೆ ಬರ್ತಾರೆ. ಅಂತೆ ಕಲಾವಿದರು ಕೂಡ ದೂರದ ಊರಿಂದ ಕಂಡು ಕೂಡ ಬಂದು ತಮ್ಮ ಕಲೆಯನ್ನು ಇಲ್ಲಿ ಪ್ರದರ್ಶಿಸಿ ಹೋಗ್ತಾರೆ. ಹೌದು, ವರ್ಷ ನವರಾತ್ರಿ ಆ್ಯಕ್ಚುಲಿ ದಸರಾ ದಿನ ದಸರಾ ದಿನ ತೋರಿಸ್ತಾರೆ. ನಾಳೆ ವಿಸರ್ಜನೆ.
ನಾಳೆ ವಿಸರ್ಜನೆ.
ಹೌದು, ಐದು ದಿನದ ಕಾರ್ಯಕ್ರಮ ಇರ್ತದೆ.
ಹಾಂ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ.
ಇಂಡಿಯನ್ ಬ್ಯಾಂಕ್ ಎದುರು, C P Bazaar Road, Sirsi, J S Building, J N Road, Dandeli, K S Building, Motikeri Road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.